Hi friends, welcome to our channel. ನಾನು ನಿಮ್ಮ ಪ್ರೀತಿ ವಿಶ್ವಾಸವನ್ನು ಬಯಸುವ ಪವಿತ್ರ. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ಸ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ಸ್ ಆಗಿ, ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ನಾನಿವತ್ತು ನಿಮಗೆ ಶೇರ್ ಮಾಡ್ಕೊ ಬಂದಿರೋ ವಿಷಯ ಏನಂತಂದರೆ, ನಮ್ಮ ಮೈಸೂರು. ಮೈಸೂರು ಅಂತಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಮೈಸೂರು ಅಂದ ತಕ್ಷಣ ಒಂದು ಸ್ಮೈಲ್ ಇದ್ದೇ ಇರುತ್ತೆ. Because Mysuru is a one of the peaceful place ಅಂತಲೇ ಹೇಳ್ಬೋದು. ಮೈಸೂರಲ್ಲಿ ತುಂಬ ವಿಸಿಟಿಂಗ್ ಪ್ಲೇಸ್ ಇದ್ದರೂ one of the best place ಅಂತಂದರೆ ಚಾಮುಂಡಿ ಬೆಟ್ಟ. ಏನಕ್ಕಂತಂದರೆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ತಾಯಿ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಮೈಸೂರಿಗೆ ಬಂದಿರೋರೆಲ್ಲ ಚಾಮುಂಡಿ ತಾಯಿ ಆಶೀರ್ವಾದ ಪಡೆದೇ ಪಡೆದಿರ್ತಾರೆ ಅಂತ ಅಂದ್ಕೊಳ್ತೀನಿ. ಅದರಲ್ಲೂ ಈಗ ಆಷಾಢ ಆಗಿರೋದ್ರಿಂದ ಆಷಾಢದಲ್ಲಂತೂ ತುಂಬ ಜನ ಬಂದು ಹೋಗ್ತಾರೆ. ನನಗೂ ಆಷಾಢದಲ್ಲಿ ದೇವ್ರ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಇದೆ. ಬಿಫೋರ್ ಮ್ಯಾರೇಜ್ ಪ್ರತಿ ಆಷಾಢದಲ್ಲೂ ದೇವಿ ದರ್ಶನ ಮಾಡ್ತಾಯಿದ್ದೆ. ಬಟ್ ಇವಾಗ ಮದುವೆ ಆದಮೇಲೆ ಮಕ್ಕಳಾದಮೇಲೆ ದರ್ಶನ ಮಾಡೋದಕ್ಕೆ ಕಷ್ಟ ಆಗ್ತೈತೆ. ಬಟ್ ಲಾಸ್ಟ್ ಆಷಾಢ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಯಾರ ಜೊತೆ ಹೋಗಲಿ, ಒಬ್ಬಳೇ ಹೋಗ್ಲಾ ಬೇಜಾರಾಗ್ತಾಯಿತ್ತು. ಫ್ರೆಂಡ್ ಕರ್ಕೊಂಡು ಹೋಗೋಣ ಅಂದರೆ ಅವಳು ಬರೋದಕ್ಕಾಗಲ್ಲ, because ಅವಳಿಗೆ 3 months baby ಇದೆ. ಅಟ್ಲೀಸ್ಟ್ ಮಮ್ಮಿನಾದರೂ ಕರೆಯೋಣ ಅಂತ ಒಂದು ಆಸೆ ಇತ್ತು. ಇರಲಿ ಯಾವುದಕ್ಕೂ ಅಂತ ಒಂದು ಮಾತು ಕೇಳಿದ್ದಕ್ಕೆ ಅಮ್ಮನೂ ಅದೇ ಥಿಂಕ್ ಮಾಡ್ತಿದ್ರಂತೆ, ಒಬ್ಬಳೇ ಹೇಗೆ ಹೋಗೋದು ಅಂತ. ನಾನು ಕೇಳಿದ ತಕ್ಷಣ ಮಮ್ಮಿ ಓಕೆ ಅಂತ ಅಂದರು. ಓಕೆ ಹೋಗೋಣ, ಸಂಜೆ ಈವ್ನಿಂಗ್ ಹೋಗೋಣ, ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಆಫೀಸ್ಗೆ ಹೋಗಿದೆ. ಆಫೀಸಲ್ಲಿ ಎಲ್ಲರೂ ಲಾಸ್ಟ್ ಫ್ರೈಡೆ ಎಲ್ಲ ಸ್ಯಾರಿ ಹಾಕ್ಕೊಬರೋಣ ಅಂತ ಡಿಸೈಡ್ ಮಾಡಿದ್ವಿ. ಅಫ್ಕೋರ್ಸ್ ಎಲ್ಲರೂ ಸ್ಯಾರಿ ಹಾಕ್ಕೊಂಡು ಹೋಗಿದ್ವಿ. ಗೊತ್ತಲ್ಲ ನಿಮಗೆ, ಹೆಣ್ಮಕ್ಳೆಲ್ಲ ಸ್ಯಾರಿ ಹಾಕ್ಕೊಂಡ್ಮೇಲೆ ಫೋಟೋಶೂಟ್ ಅಂತೂ ಇದ್ದೇ ಇರುತ್ತೆ. ಸರ್ ಪರ್ಮಿಷನ್ ತಗೊಂಡು ಒಂದು ಫೋಟೋ ಅಂತ ಅಂದ್ಬಿಟ್ಟು 100 ಫೋಟೋಸ್ ತೊಗೊಂಡ್ವಿ. 100 ಫೋಟೋಸಲ್ಲಿ ಯಾವುದೋ 4 ಚಾಯ್ಸ್ ಮಾಡಿಕೊಂಡು ಆ 4 ಫೋಟೋಸಲ್ಲಿ ನಾವ್ಯಾವ ಚೆನ್ನಾಗಿರ್ತೀವೋ ಅಕ್ಕಪಕ್ಕ ಇರೋರನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ನಾವು ಚೆನ್ನಾಗಿರೋ ಫೋಟೋಸ್ನ ಸ್ಟೇಟಸ್ಗೆ ಹಾಕ್ಕೊಂಡು ಅಲ್ಲಿಂದ ಪರ್ಮಿಷನ್ ತಗೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಬೆಟ್ಟಕ್ಕೆ ಹೋದ್ವಿ ಅಮ್ಮನ ಜೊತೆ. ಅಲ್ಲೋದ್ಮೇಲೆ ಧರ್ಮ ದರ್ಶನಕ್ಕೆ ನಿಲ್ಲೋಣ ಇಲ್ಲ ದುಡ್ಡು ಕೊಟ್ಟು ಹೋಗೋಣ ಅಂತ ಯೋಚನೆ ಆಯಿತು. ಧರ್ಮ ದರ್ಶನನೇ ಬೆಟರ್ ಅಂದ್ಬಿಟ್ಟು ಧರ್ಮ ದರ್ಶನಕ್ಕೆ ಏನೋ ಒಂದು 4 ಅವರಲ್ಲಿ ದರ್ಶನ ಆಗ್ಬೋದೇನೋ ಅಂತ ನಿಂತ್ಕೊಂಡ್ವಿ. ದರ್ಶನದಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಮಧ್ಯದಲ್ಲಿ ಹಸ್ಬೆಂಡ್ ಕಾಲ್ ಬಂತು. ಕಾಲ್ ಬಂದಮೇಲೆ ಮಾಮೂಲಿ ಗೊತ್ತಲ್ಲ, ಹಸ್ಬೆಂಡ್ಸ್ ಬಾಯಕ್ಕೆ ಶುರು ಮಾಡಿದ್ರು, ಮಕ್ಕಳು ಬಿಟ್ಬಿಟ್ಟು ಕ್ಯೂವಲ್ಲಿ ನಿಂತ್ಕೋಬೇಕಿತ್ತಾ ಅಂತ ಅವ್ರದ್ದು ಗೊತ್ತಲ್ಲ, ನಾರ್ಮಲ್ ಬಾಯಕ್ಕೆ ಶುರು ಮಾಡಿದ್ರು. ಕೆಲವೊಂದು ಟೈಮ್ ಅಮ್ಮನ ಬೈಗಳ ಹಸ್ಬೆಂಡ್ ಬೈಗಳ ಎರಡನ್ನೂ ದೇವರು ಆಶೀರ್ವಾದ ಅನ್ಕೋಬೇಕಾಗುತ್ತೆ ಅಂದ್ಕೊಂಡು ಫೋನ್ ಇಟ್ಕೊಂಡು ಮತ್ತೆ ದೇವ್ರನ್ನ ಬೇಡ್ಕೊಂಡು ಬೇಗ ದರ್ಶನ ಆಗ್ಲಪ್ಪ ಅಂತ ಬೇಡ್ಕೊಂಡು ನಿಂತ್ಕೊಂಡ್ವಿ. ಆದರೆ ನಮಗೆ ದರ್ಶನ ಆಗಿದ್ದು 10:30, ಬಟ್ ದುಡ್ಡು ಕೊಟ್ಟು ಹೋದವ್ರಿಗಾದಿದ್ದು 4:30. ಯಾಕೋ ತುಂಬ ಬೇಜಾರಾಗ್ಬಿಡ್ತು. ಎಲ್ಲದಕ್ಕೂ ದುಡ್ಡು ಇಂಪಾರ್ಟೆಂಟ್ ಅನಿಸುತ್ತೆ ಫ್ರೆಂಡ್ಸ್. ಯಾಕಂತಂದರೆ ದೇವ್ರು ನೋಡೋದಕ್ಕೂ ದುಡ್ಡು ಇಂಪಾರ್ಟೆಂಟ್ ಅಂತ ಅಂದರೆ ಸೊಸೈಟಿನ ಬೈಬೇಕೋ ಇಲ್ಲ ನಮ್ಮದು ಸಿಸ್ಟಮ್ಮೇ ಸರಿ ಇಲ್ವೋ ಏನೋ ಅಂತ ಒಂದೊಂದು ಸತಿ ಗೊತ್ತಾಗೋದಿಲ್ಲ. ಸಿಸ್ಟಮ್ಸ್ ಅಂತೂ ನಾವಂತೂ ಚೇಂಜ್ ಮಾಡೋಕ್ಕಾಗೋದಿಲ್ಲ. ಬಟ್ ದುಡ್ಡನ್ನು ಒಂದಂತೂ ಗೊತ್ತಾಯಿತು, ದುಡ್ಡು is important ಅಂತ. ದುಡ್ಡಿದ್ರೇ ದುನಿಯಾ ಅನ್ನೋದಂತೂ ಗೊತ್ತಾಯಿತು. ಸೊ ಎಲ್ಲರೂ ದುಡ್ಡು ಮಾಡಿ ಖುಷಿಯಾಗಿರಿ, ಹೆಲ್ತಿಯಾಗಿರಿ. ಯಾವುದಕ್ಕೂ ಎಲ್ಲರಿಗೂ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.